ಬರ್ತೀನಿ.
ಬನ್ನಿ ಸರ್.
ಹ್ಞೂ
ಇದೇ ನೀವು ಸ್ಟೇ ಮಾಡ್ತಾ ಇರೋ ರೂಮ್ ಸರ್.
ಹ್ಞೂ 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 ಹ್ಞೂ
ಅಲ್ಲಿ ಎ ಸಿ ಇದೆ ಸರ್, ಬಾತ್ರೂಮಲ್ಲಿ ಹೀಟ್ರ್ ಕೂಡ ಇದೆ.
ಹ್ಮ್.
ನಿಮಗೆ ಬೇಕಾಗಿರೋ ಫೆಸಿಲಿಟೀಸ್ ಎಲ್ಲ ಈ ರೂಮಲ್ಲಿ ಇದೆ.
ಹ್ಞೂ
ನಿಮಗೆ ಏನು ಬೇಕಂದ್ರೂ ಕೆಳಗಡೆ ರಿಸೆಪ್ಷನ್ಗೆ ಕಾಲ್ ಮಾಡಿ ಸರ್, ನಾನು ಬಂದು ನೋಡ್ತೀನಿ ಸರ್.
ಹ್ಞೂ ಓಕೆ.
ಬರ್ತೀನಿ ಮೇಡಮ್.
ಹ್ಮ್.
ಹ್ಞೂ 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 ರೂಮ್ ನಿಂಗೆ ಇಷ್ಟ ಆಯ್ತಾ?
ಹ್ಮ್. ಹ್ಮ್, ಚೆನ್ನಾಗೇ ಇದೆ.
ಹಾಂ.
ಅಮ್ಮ ದೇವ್ರೇ!
ಅಬ್ಬಾ,
ಹಾ. ಹ್ಮ್.
ನಾವು ಈ ಹನಿಮೂನ್ ಬರೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟೆ ಗೊತ್ತಾ ನಿನಗೆ? ಸರ್, ನನಗೊಂದು ಎರಡು ವಾರ ಲೀವ್ ಕೊಡಿ ಅಂತ ಅವ್ನ ಕಾಲಲ್ಲಿ ಬಿದ್ದು ಕೇಳ್ಕೊಂಡ್ಬಿಟ್ಟೆ.
ಹ್ಮ್.
ಈ ಎರಡು ವಾರ ಲೀವ್ ಕೊಡೋದಕ್ಕೆ ಅವನು ನಂಗೆ ನಾಲ್ಕು ವಾರದ ಕೆಲಸನ ಹಿಂಡಾಕ್ಬಿಟ್ಟ.
ಮ್ಹೂಂ.
ಹಾಂ, ಎಲ್ಲ ಕೆಲಸ ಮುಗಿದ್ಮೇಲೆ ಲೀವ್ ಕೊಟ್ಟ.
ಹ್ಮ್. <laughs>
ಹಾಂ, ಮನೇಲಿ ಅಮ್ಮ ನೋಡಿದ್ರೆ, ಏಯ್ ನಿನಗೆ ಇವಾಗ ತಾನೇ ಹೊಸ್ದಾಗಿ ಮದುವೆ ಆಗಿದೆ, ಅಷ್ಟರೊಳಗೆ ಯಾಕೋ ಹನಿಮೂನ್ ಖರ್ಚು ಮಾಡ್ತೀಯ ಅಂತೇಳಿ ಬೈತಾ ಇದ್ದಾರೆ.
ಹ್ಮ್. ಹ್ಮ್.
ನನಗೆ ಅರ್ಥನೇ ಆಗ್ತಾ ಇಲ್ಲ. ಮದುವೆ ಆಗಿದ ತಕ್ಷಣ ತಾನೇ ಹನಿಮೂನ್ಗೆ ಹೋಗ್ತಾರೆ, ಅದು ಬಿಟ್ಬಿಟ್ಟು ಆರು ತಿಂಗಳು ಕಳೆದ್ಮೇಲೆ ಹನಿಮೂನ್ಗೆ ಹೋಗ್ತಾರೆ. ಹಾ, ಹೆಂಗೋ ಕಷ್ಟಪಟ್ಟು ಬಂದಾಯ್ತು.
ಹ್ಮ್.
I am very happy ನಾವು.
ನಿಮ್ ಆಫೀಸಾದ್ರೂ ಪರ್ವಾಗಿಲ್ಲ, ನನ್ ಬಾಸ್ ಹತ್ರ ಹೋಗಿ ಲೀವ್ ಕೇಳಿದ್ದಕ್ಕೆ ಚೂರೂ ಸಹ ನನ್ ಮಾತಿಗ್ ಬೆಲೆ ಕೊಡ್ದೇ ಆ ಫೈಲನ್ನ ಕಂಪ್ಲೀಟ್ ಮಾಡು, ಈ ಫೈಲ್ನ ಕಂಪ್ಲೀಟ್ ಮಾಡು ಅಂತ ಇರೋ ಎಲ್ಲ ಪೆಂಡಿಂಗ್ ಫೈಲನ್ನೂ ನನ್ ತಲೆ ಮೇಲೇ ಹಾಕ್ಬಿಟ್ಟ ಬಡ್ಡಿಮಗ.
<laughs> ಹಾಂ ಹ್ಞೂ ಹಾಂ
ಏನಾದ್ರೂ ಮಾಡಿ ಎರಡ್ ವಾರ ಲೀವ್ ಬೇಕು ಅಂತ ಎಲ್ಲ ಫೈಲನ್ನೂ ಕಂಪ್ಲೀಟ್ ಮಾಡ್ಬಿಟ್ಟೆ. ಹಾಂ, ಫೈನಲಿ ಇಲ್ಲಿಗ್ ಬಂದ್ ಕೂತಿದೀನಿ.
ಹಾಂ
ಏನಾದ್ರೂ ಸರಿ, ಈ ಹಿಲ್ ಸ್ಟೇಷನಲ್ಲಿ ಹತ್ತು ಹದ್ನೈದ್ ದಿನ ಇದ್ದು ಚೆನ್ನಾಗ್ ಇಬ್ರೂ ಎಂಜಾಯ್ ಮಾಡಿನೇ ಇಲ್ಲಿಂದ ಹೊರಡ್ಬೇಕು.
<laughs> ಖಂಡಿತ.
ಮ್ಮ್, ಏನೂಂದ್ರೆ ಈ ಹೋಟೆಲ್ ಒಳ್ಳೆ ಹೋಟೆಲೇನಾ?
ಹ್ಞೂ ಏಯ್, ನಿನಗೆ ಆ ಡೌಟೇ ಬೇಡ.
ಆಂ?
ನಾನು ಚೆನ್ನಾಗಿ ವಿಚಾರಣೆ ಮಾಡಿನೇ ಈ ಹೋಟ್ಲಲ್ಲಿ ರೂಮ್ ಬುಕ್ ಮಾಡಿರೋದು. ನನ್ನ ಫ್ರೆಂಡ್ ಹನಿಮೂನ್ ಕೂಡ ಈ ಹೋಟ್ಲಲ್ಲೇ ನಡೀತು ಅಂತ ಹೇಳ್ದ.
ಮ್ಹೂಂ. ಓಹೋ, ಹಾಗಂದ್ರೆ ಓಕೆ.
ಹ್ಞೂ ಸರಿ ಸರಿ, ನೀನು ಬೇಗ ಹೋಗಿ ಫ್ರೆಶ್ ಅಪ್ ಆಗ್ಬಿಡು.
ಆಂ?
ನಾವು ಹೋಗಿ ಈ ಹಿಲ್ಸ್ನೆಲ್ಲ ಸುತ್ತಾಕ್ಬಿಟ್ಟು ಪಿಕ್ನಿಕ್ ಸ್ಪಾಟ್ ಎಲ್ಲ ನೋಡಿ ಚೆನ್ನಾಗಿ ಎಂಜಾಯ್ ಮಾಡೋಣ, ಸರಿನಾ?
ಹ್ಮ್. ಹ್ಮ್, ಆಯ್ತು ರೀ.
ಹ್ಞೂ ಹಾಂ
ಅ ಆ? ಆ? ಆ, ಏನಂದ್ರಿ, ಸ್ವಲ್ಪ ಇಲ್ಲ್ ಬನ್ನಿ.
ಹಾಂ ಏನು
ಹಾಂ, ಇಲ್ಲ್ ಬಂದ್ ನೋಡ್ರಿ.
ಏನದು? ಏಯ್, ಬಬಲ್ ಗಮ್ ಯಾಕೆ ಕೈಯಲ್ಲಿ ಮುಟ್ತಿದ್ಯಾ?
ಹಾಂ?
ತೆಗ್ದಾಕ್ಬಿಟ್ಟು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಾ.
ಅ ಅಯ್ಯೋ ಇದು ಬಬಲ್ ಗಮ್ ಅಲ್ಲ ರೀ, ಸ್ಪೈ ಕ್ಯಾಮರಾ! ಚೆನ್ನಾಗ್ ನೋಡಿ.
ಹಾಂ, ಏಯ್, ಸ್ಪೈ ಕ್ಯಾಮ್ರಾನ ಬಬಲ್ ಗಮ್ ಒಳಗಡೆ ಬಚ್ಚಿಟ್ಟು ಅಂಟಿಸಿದಾರ್ ಕಣೆ.
ಇಲ್ಲಿದೆ ನೋಡಿ. ಹ ಹ ಅ ಹ. ಹೌದು ರೀ! ದೊಡ್ದಾಗ್ ಒಳ್ಳೆ ಹೋಟೆಲು ಅದು ಇದು ಅಂದ್ರಲ್ಲ, ಸ್ಪೈ ಕ್ಯಾಮರಾ ಎಲ್ಲ ಇಟ್ಟಿದಾರೆ.
ಹಾಂ ಹಾಂ
ಈ ಥರ ಇನ್ನೂ ಎಲ್ಲೆಲ್ಲ ಇಟ್ಟಿದಾರೋ ಯಾರಿಗ್ರೀ ಗೊತ್ತು?
ಹಾಂ
ಹಾಂ, ನಿಮ್ ಫ್ರೆಂಡ್ ಹೇಳಿದ್ದನ್ನ ನಂಬಿ ನನ್ನ ಈ ಹೋಟ್ಲಿಗ್ ಕರ್ಕೊಂಬಂದ್ಬಿಟ್ರಲ.
ಇದು ಒಳ್ಳೆ ಹೋಟ್ಲಂತಾನೆ ಹೇಳ್ದ ಕಣೆ ಅವನು.
ಅಯ್ಯೋ ಅವ್ರ್ ಕಣ್ಣಲ್ಲಿ ಇದ್ ಬಿದ್ದೀರಲ್ಲ ರೀ! ಒಳ್ಳೆ ಕಾಲ ನಾವ್ ನೋಡಿದ್ವಿ, ಫಸ್ಟ್ ನೀವ್ ಹೋಗಿ ಮ್ಯಾನೇಜರ್‌ಗೆ ಫೋನ್ ಮಾಡಿ. ಈ ವಿಷ್ಯನ ನಾವ್ ಸುಮ್ನೆನೇ ಬಿಡ್ಬಾರ್ದು.
ಹಾಂ,
ಹ್ಮ್.
ಹಲೋ, ಒನ್ not ತ್ರೀಯಿಂದ ಮಾತಾಡ್ತಾ ಇದ್ದೀವಿ, ಸ್ವಲ್ಪ ಮ್ಯಾನೇಜರ್ ಹತ್ರ ಕೊಡಿ, ಮಾತಾಡಬೇಕು.
ಹಲೋ, ಸಾರಿ ಸರ್, ಮ್ಯಾನೇಜರ್ ಇಲ್ಲ.
ಅವ್ರಿಲ್ವಾ? ಸರಿ, ತಕ್ಷಣ ನೀವಾದರೂ ನಮ್ಮ ರೂಮಿಗೆ ಬನ್ನಿ.
Okay sir.
One nought three, okay.
ಹ್ಞೂ.
ಏನಾಯಿತು ಸರ್, ಯಾಕೆ ಕರೆದ್ರಿ?
ಯಾಕೆ ಕರೆದುವಾ? ಏನ್ರಿ ಅದು?
ಹ್ಮ್.
ಚಿವಿಂಗಮ್ ಸರ್.
ಆ?
ಚೂಯಿಂಗಮ್ಮ, ಅದನ್ನು ಸ್ವಲ್ಪ ಚೆನ್ನಾಗಿ ನೋಡು.
ಹ್ಞೂ,
ಹ್ಮ್.
ಅದು ಚಿವಿಂಗಮ್ಮ ಸರ್. ಇದನ್ನು ಕೇಳೋಕ್ಕೆ ಅರ್ಜೆಂಟಾಗಿ ನನ್ನ ಕರೆದ್ರೆ ನೀವು?
ಹ್ಞೂ, ಸ್ವಲ್ಪ ಸಾರಿಗೆ ಹತ್ರ ತೋರಿಸು.
ಕಣ್ಣು ಚೆನ್ನಾಗ್ ಹತ್ರ ಇಟ್ಟು ನೋಡು.
ಹ್ಮ್.
ಇವಾಗೇನ್ ಕಾಣಿಸ್ತಾ ಇದೆ ನಿನ್ಗೆ?
ಇದು ಚಿವಿಂಗಮ್ ತಾನೇ ಸರ್?
ಹ್ಞೂ, ಅದ್ರೊಳಗಡೆ ಇರೋ ಸ್ಪೈ ಕ್ಯಾಮ್ರಾ ನಿನಗೆ ಕಾಣಿಸ್ತಾ ಇಲ್ವಾ?
ಆ, ಸ್ಪೈ ಕ್ಯಾಮ್ರಾನಾ
ಹ್ಞೂ,
ಹ್ಮ್.
ಸರ್?
ಇದೆಲ್ಲ ಸರಿಯಾಗಿ ಚೆಕ್ ಮಾಡಲ್ವಾ?
ಸರ್, ಇದು ಈ ರೂಮ್ಗೆ ಹೇಗೆ ಬಂದಂತ ನನಗೆ ಗೊತ್ತಿಲ್ಲ ಸರ್.
ಹೋಟ್ಲೊಳಗೆ ಬಂದಿದ ತಕ್ಷಣ ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಹೇಳೋಕ್ಕಾಗುತ್ತಲ್ವಾ?
ಸರ್
ಈ ರೀತಿ ರೂಮಲ್ಲಿ ಸ್ಪೈ ಕ್ಯಾಮ್ರಾ ಇರೋದು ಚೆಕ್ ಮಾಡೋಕ್ಕಾಗಲ್ವಾ ನಿಮಗೆ?
ಸರ್ ನಾವು ಈ ಹೋಟ್ಲನ್ನ ಭಾಳ ವರ್ಷದಿಂದ ಜೆನ್ಯೂನಾಗಿ ನಡೆಸ್ತಾ ಇದ್ದೀವಿ ಸರ್. ಅದು ಇಲ್ಲಿರೋದೇ ನಮಗೆ ಗೊತ್ತಿಲ್ಲ ಸರ್.
ಹ್ಞೂ
ಇದಕ್ಕೆ ಮುಂಚೆ ಇಲ್ಲಿದ್ದೋರು ಅದು ಬಿಟ್ಟೋಗಿರ್ಬೋದಲ್ವಾ ಸರ್?
ಹ್ಞೂ ಇದು ಇಲ್ಲಿ ಹೆಂಗ್ ಬಂತು ಅಂತ ನಿನ್ಗೆ ಗೊತ್ತಿಲ್ವಲ್ಲ?
ಏನ್ ಹೇಳ್ದೆ?
ನಾನು ಪೊಲೀಸ್ ಕಾಲ್ ಮಾಡಿದ್ರೆ ಅವ್ರು ಬಂದು ಕಂಡು ಬಿಡ್ತಾರೆ.
ಸರ್, ಈ ಚಿಕ್ಕ ವಿಷಯಕ್ಕೆ ಏನಕ್ಕೆ ಸರ್ ಪೊಲೀಸು?
ಮಾಡ್ಲಾ?
ಅವ್ರು ಇಲ್ಲಿ ಬಂದರೆ ನಿಮಗೂ ಸಮಸ್ಯೆ ಆಗುತ್ತೆ, ನನಗೂ ಸಮಸ್ಯೆ ಆಗುತ್ತೆ.
ಹ್ಮ್. ಸುಮ್ನೆ ಹೆದರ್ಸ್ಬೇಡಿ.
ಅದನ್ನು ಆಚೆ ಬಿಸಾಕಿ ಸರ್.
ಈ ಕ್ಯಾಮ್ರಾ ನಿಮ್ ಹೋಟ್ಲಲ್ಲೇ ಅಲ್ವಾ ಇದ್ದಿದ್ದು? ಇದ್ರಿಂದ ನಮ್ಗೇನ್ ಪ್ರಾಬ್ಲಮ್ ಆಗತ್ತೆ?
ಯಾವಾಗಲೂ ಒಬ್ರಿಗೆ ನೀವು ರೂಮ್ ಅಲರ್ಟ್ ಮಾಡೋಕ್ಕೆ ಮುಂಚೆ ಆ ರೂಮಲ್ಲಿ ಏನೆಲ್ಲ ಇದೆ ಅಂತ ಚೆನ್ನಾಗಿ ಚೆಕ್ ಮಾಡಿ ಅಲರ್ಟ್ ಮಾಡಬೇಕು, ಗೊತ್ತಾ?
ಸರ್, ನಾವು ನಮ್ಮ ಕೆಲಸದಲ್ಲಿ ಪರ್ಫೆಕ್ಟಾಗೇ ಇದ್ದೀವಿ ಸರ್. ಅದು ಹೇಗೆ ಇಲ್ಲಿ ಬಂದಂತ ನಮಗೆ ಗೊತ್ತೇ
ಹ್ಮ್.
ಹ್ಞೂ, ಹೌದಾ?
ಇಲ್ಲ ಸರ್.
ನಿನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟಲ್ಲ, ನಾನು ಪೊಲೀಸ್ ಕಾಲ್ ಮಾಡಿ ಕರಿತೀನಿ. ಅವ್ರು ಬಂದಮೇಲೆ ಅವರೇ ನೋಡ್ಕೋತಾರೆ.
ಸರ್ ಸರ್ ಪೊಲೀಸ್ನ ಏನಕ್ಕೆ ಕಾಲ್ ಮಾಡ್ತೀರಾ ಸರ್?
ಹ್ಞೂ ಹ್ಞೂ
ಸರ್ ಸರ್ ಪೊಲೀಸೆಲ್ಲ ಬೇಡ sir, please sir.
Hello, police station,
ಹ್ಮ್.
ನಾನು ಒಳಗೆ ಬರ್ಬೋದಾ?
ಆ, ಬನ್ನಿ.
ನಿಮ್ಮ ಯಜಮಾನ್ರು ತೀರೋಗಿದ ತಕ್ಷಣನೇ ಮನೆಗೆ ಬಂದು ಸಾಲಾನ್ ತಿರುಗಿ ಕೇಳಬಾರ್ದು ಅಂತ ಈ ಮನೆ ಪಕ್ಕ ಬರಲಿಲ್ಲ ನಾನು. ಈ ಪರಿಸ್ಥಿತಿನಲ್ಲಿ ನಿಮ್ಮ ಹತ್ರ ನಾನು ದುಡ್ಡು ಕೇಳೋದು ನನಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಆದರೆ ನನ್ನ ಪರಿಸ್ಥಿತಿ ಇನ್ನೂ ಮೋಸ, ಆದ್ರಿಂದನೇ ನಾನು ದುಡ್ಡು ಕೇಳ್ತಾ ಇದ್ದೀನಿ. ನೀವು ಯಾವಾಗ್ರಿ ನಾನು ಕೊಟ್ಟಿರೋ ದುಡ್ಡು ತಿರ್ಕೊಡ್ತೀರಾ? ನನಗೆಲ್ಲ ಅರ್ಥ ಆಗ್ತಾ ಇದೆ ರೀ. ಇವಾಗ ನಿಮ್ಮ ಪರಿಸ್ಥಿತಿನೂ ಮೋಸವಾಗಿದೆ ಅಂತ ಗೊತ್ತು. ನಿಮ್ಮ ಮನೆಯವ್ರು ತೀರೋಗಿ ಎರಡು ತಿಂಗಳೇ ಆಗ್ತಾ ಇದೆ. ಅವ್ರು ಇರೋವಾಗ ನನ್ನ ಹತ್ರ ಹತ್ತು ಲಕ್ಷ ರೂಪಾಯಿ ಸಾಲ ತೊಗೊಂಡಿದ್ದಾರೆ. ಆ ಕಾಸನ್ನ ಅವ್ರು ಬೆಟ್ಟಿಂಗ್ನಲ್ಲಿ ಕಟ್ಟಿ ಎಲ್ಲ ಕಾಸನ್ನು ಲಾಸ್ ಮಾಡ್ಕೊಂಡ್ರು. ಒಳ್ಳೆ ಪರಿಚಯ ಇರೋರು ಅಂತ ನಂಬಿತಾನೆ ನಾನು ದುಡ್ಡು ಕೊಟ್ಟೆ. ಅವ್ರು ಈ ರೀತಿ ಮಾಡ್ಬೋದಾ ಹೇಳಿ? ನೀವೇ ಏನಾದರೂ ಮಾಡಿ ನಾನು ದುಡ್ಡು ತಿರ್ಕೊಡ್ಬೇಕ್ರಿ.
ಸರ್, ನನಗ್ ಸ್ವಲ್ಪ ಟೈಮ್ ಕೊಡಿ ಸರ್. ನಿಮ್ ದುಡ್ಡನ್ನ ನಾನ್ ಏಮಾರ್ಸಲ್ಲ. ಆದ್ರೆ ನನಗ್ ಸ್ವಲ್ಪ ಟೈಮ್ ಬೇಕು ಸರ್. ಅವ್ರು ನಿಮ್ಮತ್ರ ತಗೊಂಡಿದ್ ಥರನೇ ತುಂಬಾ ಜನ್ರತ್ರ ಸಾಲ ತಗೊಂಡಿದಾರೆ. ಅವ್ರ್ ಎಲ್ರಿಗೂ ಕೊಡ್ಬೇಕು. ಈವಾಗ್ಲೇ ನಾನು ಕಾರು, ಒಡವೆಗಳು, ಮನೆ ಎಲ್ಲನೂ ಅಡ ಇಟ್ಬಿಟ್ಟೆ. ಅದ್ರಲ್ಲ್ ಬಂದ ದುಡ್ಡನ್ನಿಟ್ಕೊಂಡು ಅವ್ರ್ ತಗೊಂಡಿದ್ ಅರ್ಧ ಸಾಲನೇ ತೀರ್ಸಕ್ಕಾಯ್ತು.
ಇಲ್ಲಿ ನೋಡ್ರಿ, ನನಗೆಲ್ಲ ಅರ್ಥ ಆಗ್ತಾ ಇದೆ. ಆದರೆ ಅವ್ರಿಗೆ ಸಾಲ ಕೊಟ್ಟಿದ್ದು ನನ್ನ ದುಡ್ಡಲ್ಲ ರೀ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಹತ್ರ ಎಲ್ಲ ನಾನು ದುಡ್ಡು ತೊಗೊಂಡು ಆಚೆ ಇಂಟ್ರೆಸ್ಟ್ ಕೊಡೋ ಸಾಧಾರಣ ಏಜೆಂಟ್ ಕಣ್ರಿ ನಾನು. ತಿಂಗಳು ತಿಂಗಳು ಬರೋ ಇಂಟ್ರೆಸ್ಟ್ನಲ್ಲಿ ನನ್ನ ಶೇರ್ನ ನಾನು ತೊಗೊಂಡು ಅವ್ರ ಶೇರ್ನೆಲ್ಲ ನಾನು ಕರೆಕ್ಟಾಗಿ ಕೊಟ್ಬಿಡ್ಬೇಕು ರೀ. ನೀವು ಈ ರೀತಿ ಕಷ್ಟದಲ್ಲಿರುವಾಗ ನಾನು ಬಂದು ದುಡ್ಡು ಕೇಳೋದು ನನಗೂ ಕಷ್ಟ ಆಗ್ತಾನೇ ಇದೆ.
ಆದರೆ ನೀವು ಲೇಟ್ ಮಾಡಿದ್ರೆ ಅವ್ರು ಕೇಳೋ ಪ್ರಶ್ನೆಗೆಲ್ಲ ನನ್ನ ಕೈಲಿ ಉತ್ತರ ಕೊಡೋಕ್ಕಾಗಲ್ಲ ರೀ. ಆದ್ದರಿಂದ ನನ್ನ ಟೋಟಲ್ ಬಿಸ್ನೆಸ್ಸೇ ಸ್ಪಾಯ್ಲ್ ಆಗ್ಬಿಡುತ್ತೆ. ಈ ದುಡ್ಡನ್ನೇನೋ ನಾನೇ ತಗೊಂಡಂಗೆ ಅವರು ಅನುಮಾನ ಪಡ್ತಾರೆ. ಅದರಿಂದ ನನಗೆ ಬೇರೆ ಆಪ್ಷನ್ನೇ ಇಲ್ಲ ರೀ. ನೀವು ಆದಷ್ಟು ಬೇಗ ನನ್ನ ದುಡ್ಡು ತಿರ್ಕೊಡೋದಕ್ಕೆ ದಾರಿ ನೋಡಿ.
ಆಯ್ತು ಸರ್, ನಾನ್ ಆದಷ್ಟು ಬೇಗ ನಿಮ್ ದುಡ್ಡು ವಾಪಸ್ ಕೊಡ್ತೀನಿ. ನನ್ ಗಂಡ ಮಾಡಿದ್ ಸಾಲಕ್ಕೆ ನಾನೇ ಅಲ್ವಾ ಜವಾಬ್ದಾರಿ ತಗೋಬೇಕು? ನೀವ್ ಹೆದರ್ಬೇಡಿ ಸರ್. ನನ್ ತಲೆನ ಅಡ ಇಟ್ಟಾದ್ರೂ ನಿಮ್ ದುಡ್ಡು ಕೊಟ್ಬಿಡ್ತೀನಿ. ನೀವು ಧೈರ್ಯವಾಗ್ ಹೋಗ್ಬನ್ನಿ ಸರ್.
ಸರಿ ರೀ, ನಾನಿನ್ನು ಹೊರಡ್ತೀನಿ.
ಹ್ಮ್. ಹ್ಮ್. ನನ್ ಗಂಡ ನನಗಿಷ್ಟು ದೊಡ್ಡ ಶಿಕ್ಷೆ ಕೊಡ್ತಾರೆ ಅಂತ ನಾನ್ ಕನ್ಸಲ್ಲೂ ಅನ್ಕೊಂಡಿಲ್ಲ. ಲಕ್ಷ ಕಟ್ಲೆಲಿ ಸಾಲ ತಗೊಂಡು ಅದನ್ನ ಮೊಬೈಲ್ ಗೇಮಲ್ಲಿ ಕಟ್ಟಿ ಕಳ್ಕೊಂಡು ಈಗ ಕೊನೇಲಿ ಅವ್ರ್ ಜೀವನೇ ಹೋಗ್ಬಿಡ್ತು. ಇವಾಗ ಅವ್ರ್ ತಗೊಂಡಿದ್ ಸಾಲಕ್ಕೆ ನಾನ್ ಜವಾಬ್ದಾರಿ ಆಗ್ಬಿಟ್ಟೆ. ಇವಾಗ ಈ ಸಮಸ್ಯೆಯಿಂದ ಹೇಗೆ ಹೊರಗ್ ಬರೋದು ಅಂತ ನನಗ್ ಚೂರೂ ಅರ್ಥಾಗ್ತಾನೇ ಇಲ್ಲ. ಆದ್ರೆ ನಾನ್ ಅವ್ರ್ ಥರ ಹೇಡಿ ಅಲ್ಲ. ಸಮಸ್ಯೆನ ನೋಡಿ ಹೆದರೋದಿಲ್ಲ. ಎಲ್ಲ ಸಮಸ್ಯೆಗಳಿಗೂ ಒಂದು ಪರಿಹಾರ ಇದೆ. ಖಂಡಿತ ನನ್ ಸಮಸ್ಯೆಗೂ ಒಂದು ಪರಿಹಾರ ಇರತ್ತೆ. ಹ್ಮ್. Sir, sir, sir.
ಹಾಂ, ಯಾರಮ್ಮ ಬೇಕು?
ನನ್ ಹೆಸ್ರು ಮಾಲತಿ. ಮುಕೇಶ್ ಸರ್ ಕಳ್ಸ್ಕೊಟ್ರು.
ಹಾಂ, ಹ್ಞೂ.
ನಿಮ್ ಮನೆ ಕೆಲ್ಸಕ್ಕೆ ಜನ ಬೇಕೂಂತ ಕೇಳುದ್ರಂತೆ.
ಓ ಓ ಓಕೆ ಓಕೆ, ಒಳಗೆ ಬನ್ನಿ.
ಹ್ಮ್, ಆಯ್ತು ರೀ.
ಹ್ಞೂ, ಇಲ್ಲಿ ನೋಡಿ, ದಿನಾನೂ ಬೆಳಗ್ಗೆ ಸಾಯಂಕಾಲ ಬರಬೇಕು.
ಹಾಂ, ಆಯ್ತು ರೀ.
ಅದಾದಮೇಲೆ ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ನೀವೇ ಮಾಡಬೇಕು, ಸರಿನಾ?
ಹ್ಮ್.
ನಮಗೆ ಮಾರ್ನಿಂಗ್ ಟಿಫನ್ ಮಾತ್ರ ಮಾಡಿಟ್ರೆ ಸಾಕು.
ಹ್ಮ್.
ಈವ್ನಿಂಗ್ ಬರೋವಾಗ ಡಿನ್ನರ್ ಮಾಡಿಡಬೇಕು. ಲಂಚ್ ಏನು ಮಾಡೋದು ಬೇಕಿಲ್ಲ ನೀವು, ಯಾಕಂದರೆ ತಮ್ಮ ನಾನು ಮಧ್ಯಾಹ್ನ ಯಾವಾಗಲೂ ಮನೇಲಿ ಇರೋದಿಲ್ಲ.
ಹ್ಮ್, ಆಯ್ತು. ಹ್ಮ್. ಹ್ಮ್.
ನಾನು ಅವನು ಬರೋದಕ್ಕೆ ಹೆಂಗೂ ಸಾಯಂಕಾಲ ಆಗ್ಬಿಡುತ್ತೆ, ಸರಿನಾ?
ಸರಿ ರೀ.
ಹ್ಞೂ, ಹೌದು. ನಿಮಗೆ ಸ್ಯಾಲ್ರಿ ಎಷ್ಟು ಬೇಕು ಅಂತ ಹೇಳಲೇ ಇಲ್ಲ ನೀವು.
ಆ, ನಾನೇನ್ರಿ ಹೇಳೋದು, ನೀವೇ ನೋಡಿ ಏನೋ ಒಂದ್ ಸ್ವಲ್ಪ ಕೊಡ್ರಿ.
ಹ್ಞೂ, ಸರಿ, ನಾನು ನಿಮಗೆ ಸ್ಟಾರ್ಟಿಂಗ್ ಒಂದು ಎಂಟು ಸಾವಿರ ರೂಪಾಯಿ ಕೊಡ್ತೀನಿ, ಓಕೆನಾ?
ಆಂ, ಅದು ಸಾಕು ರೀ.
ಹ್ಞೂ, ಸರಿ. ಹಾಂ, ಇನ್ನೊಂದು ವಿಷಯ ಹೇಳೋದಕ್ಕೆ ಮರೆತ್ಬಿಟ್ಟೆ. ನಿಮ್ಗೆ ಯಾವಾಗಾದರೂ ಲೀವ್ ಬೇಕಾದರೆ ನನಗೆ ಮುಂಚೆನೇ ಇನ್ಫಾರ್ಮ್ ಮಾಡಬೇಕು.
ಹ್ಮ್. ಆಂ, ಆಯ್ತು ಸರ್.
ಯಾಕಂದರೆ ನೀವು ಸಡನ್ನಾಗಿ ಲೀವ್ ಹಾಕ್ಬಿಟ್ರೆ ನಮ್ಗೆ ಈ ಮನೆ ಕೆಲಸ ಮಾಡೋದಕ್ಕೆಲ್ಲ ಕಷ್ಟ ಆಗ್ಬಿಡುತ್ತೆ, ಓಕೆನಾ?
ಹ್ಮ್, ಅರ್ಥಾಯ್ತು. ಆಂ, ಆಯ್ತು ಸರ್.
ಟೈಮಿಗೆ ಬಂದು ಟೈಮಿಗೆ ಹೋದರೆ ಸಾಕು, ಓಕೆನಾ? ಹಾಂ, ಯಾವಾಗಿಂದ ಕೆಲ್ಸಕ್ಕೆ ಬರ್ತೀರಾ?
ನೀವ್ ಹೇಳಿದ್ರೆ ಇವಾಗ್ಲಿಂದನೇ ಶುರು ಮಾಡ್ತೀನಿ.
ಓ, ವೆರಿ ಗುಡ್.
ಹ್ಮ್.
ಹಾಗಂದರೆ ಸಿಂಕಲ್ಲಿ ಸ್ವಲ್ಪ ಪಾತ್ರೆಗಳಿವೆ, ಅದನ್ನು ತೊಳೆದಿಟ್ಬಿಡಿ.
ಹ್ಮ್, ಸರಿ. ಆಂ.
ನನ್ನ ತಮ್ಮ ಒಳಗಡೆ ನಿದ್ದೆ ಮಾಡ್ತಾವನೆ, ಅವ್ನು ಎದ್ದು ಬರೋದ್ರೊಳಗಡೆ ಏನಾದರೂ ಸ್ವಲ್ಪ ಟಿಫನ್ ಮಾಡಿಟ್ಬಿಡಿ.
ಹ್ಮ್.
ನನಗೆ ಸ್ವಲ್ಪ ಆಚೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ಆಂ, ಆಯ್ತು. ಆಂ, ಆಯ್ತು ಸರ್.
ಓಕೆ ರೀ.
ಅಡ್ಗೆಮನೆ ಎಲ್ಲಿದೆ, ಈ ಕಡೆನಾ?
ಹ್ಞೂ, ಹಾಂ, ಆ ಕಡೆನೇ.
ಆಂ, ಸರಿ.
ಹ್ಞೂ.
ಹೌದು, ಯಾರಮ್ಮ ನೀವು?
ಇವತ್ತೇ ಹೊಸ್ದಾಗಿ ಕೆಲ್ಸಕ್ ಸೇರಿದೀನಿ. ನಿಮ್ಮಣ್ಣನೇ ನನ್ನ ಕೆಲ್ಸಕ್ ಸೇರ್ಸ್ಕೊಂಡಿದಾರೆ.
ಓಹೋ, ಹೌದಾ?
ಆ, ಹ್ಮ್.
ಸ್ವಲ್ಪ ಕಾಫಿ ಮಾಡಿಕೊಡ್ತೀರಾ?
ಆ, ಸರಿ ರೀ.
ಹ್ಞೂ.
Sir, coffee. ಅ ಅ
ಏಯ್, ಬಂದು ಪಕ್ಕದಲ್ಲಿ ಕೂತ್ಕೋ.
ಸರ್, ಈ ಥರ ಮಾತಾಡ್ಬೇಡಿ, ಇದೆಲ್ಲ ತಪ್ಪು.
ಇಲ್ಲಿ ನೋಡು, ನಿನಗೇನಾರು ದುಡ್ಡಿನ ಅವಶ್ಯಕತೆ ಇದ್ರೆ ನನ್ನ ಕೇಳು, ನಾನು ಕೊಡ್ತೀನಿ.
ನನಗ್ ದುಡ್ಡೇನೂ ಬೇಕಿಲ್ಲ.
ಅರೆ, ಕೋಪನ ನೋಡು, ಬಂದು ಕೂತ್ಕೋ.
ಹ್ಮ್. ಸರ್, ಏನ್ ಮೇಲೆ ಕೈ ಇಡ್ತಾ ಇದೀರ? ನಾನ್ ನಿಮ್ ಮನೆ ಕೆಲ್ಸ ಮಾಡಕ್ಕೇ ಬಂದಿರ್ಬೋದು, ಹಾಗಂತ ನೀವ್ ನನ್ಮೇಲ್ ಕೈ ಇಡೋದೆಲ್ಲ ಸರಿಯಿಲ್ಲ. ನೀವ್ ಇದೇ ಥರ ಮಾಡಿದ್ರೆ ನಾನ್ ನಿಮ್ಮಣ್ಣನ್ಹತ್ರ ಹೇಳ್ಬಿಡ್ತೀನಿ.
ಏಯ್,
ಅರೆ, ಆ?
ಹಾಂ?
ಏನಾಯ್ತು?
ಅ
ಏನಮ್ಮ, ಯಾಕೆ ಕಿರ್ಚ್ತಾ ಇದ್ದೀರಾ?
ನಿಮ್ ತಮ್ಮ ನನ್ ಕೈ ಹಿಡ್ದು ಗಲಾಟೆ ಮಾಡ್ತಾ ಇದಾರೆ.
ಅ, ಅ, ಅ,
ಏಯ್ ಕುಮಾರ್, ಏನೋ ಇದು?
ಅ,
ಯಾಕೋ ಈ ರೀತಿ ಮಾಡ್ತಾ ಇದ್ಯಾ? ಅವ್ರು ನಮ್ಮ ಮನೆಗೆ ಕೆಲ್ಸಕ್ಕೆ ಬಂದಿದ್ದಾರೆ ಕಣೋ. ಅವ್ರಿಗೆ ನಾವೇ ಕಣೋ ಮರ್ಯಾದೆ ಕೊಡಬೇಕು, ಒಳ್ಳೆ ರೀತಿಯಾಗಿ ನೋಡ್ಕೋಬೇಕು. ಅವ್ರು ನಮ್ಮಮ್ಮನ ವಯಸ್ಸಲ್ಲಿರೋರು. ನಿನ್ ಬುದ್ಧಿ ಯಾಕೋ ಇಷ್ಟೊಂದು ಕೆಟ್ಟೋಗ್ಬಿಟ್ಟಿದೆ? ಮರ್ಯಾದೆಯಿಂದ ಒಳಗೋಗು, ನಿಂತ್ಕೋ.
ಅ,
ಅವ್ರ ಹತ್ರ ಸಾರಿ ಹೇಳ್ಬಿಟ್ಟು ಹೋಗು.
ನನ್ನ ಕ್ಷಮಿಸ್ಬಿಡಿ.
ಸಾರಿಮ್ಮ, ಅವನೇನೋ ಗೊತ್ತಿಲ್ಲದೆ ನಿಮ್ಮ ಹತ್ರ ತಪ್ಪಾಗಿ ನಡ್ಕೊಂಬಿಟ್ಟ. ಇನ್ನೊಂದ್ಸರಿ ಈ ರೀತಿ ನಡೀದೆ ನಾನು ನೋಡ್ಕೋತೀನಮ್ಮ. ನನಗೋಸ್ಕರ ಕ್ಷಮಿಸ್ಬಿಡಿ.
ಅಯ್ಯಯ್ಯೋ, ಪರ್ವಾಗಿಲ್ಲ ಸರ್.
ಹಾಂ ಹಾಂ ಸರಿಮ್ಮ, ನೀವು ಹೋಗಿ ಕೆಲಸ ನೋಡಿ.
ಆ, ಸರಿ.
ಹ್ಞೂ.